ಇನ್ನು Shivamogga ದ ಸಾಗರ ನಗರದ BH ರಸ್ತೆಯಲ್ಲಿರುವಂತಹ SGT ಕಾಂಪ್ಲೆಕ್ಸ್ನಲ್ಲಿ ನೂತನ Girias ಮಳಿಗೆ ಆರಂಭ ಆಗಿದೆ. ಉದ್ಯಮಿ ಹಾಗೆ ಮಾಜಿ ನಗರಸಭೆ ಉಪಾಧ್ಯಕ್ಷ ಹಾಜಿ ಸೈಯದ್ ಇಕ್ಬಾಲ್ ಸಾಬ್ ನೂತನ ಮಳಿಗೆಯನ್ನು ಉದ್ಘಾಟಿಸಿದ್ದಾರೆ. ಕಾರ್ಯಕ್ರಮದಲ್ಲಿ Girias ಸಂಸ್ಥೆಯ ಅಮನ್ ಗಿರಿಯಾ, ಆಡಳಿತ ಅಧಿಕಾರಿ ಮಂಜೀತ್ ಸಿಂಗ್, ಶರವಣ, ಮಳಿಗೆಯ ಮ್ಯಾನೇಜರ್ ಹರೀಶ್ ಸೇರಿದ ಹಾಗೆ ಮಳಿಗೆಯ ಪ್ರಮುಖರು ಭಾಗವಹಿಸಿದ್ದರು. ನೂತನ ಮಳಿಗೆಯಲ್ಲಿ ಎಲೆಕ್ಟ್ರಾನಿಕ್ ವಸ್ತುಗಳ ಖರೀದಿ ಮಾಡಿದಂಥ ಗ್ರಾಹಕರು ವಿಶೇಷ ಬಹುಮಾನವನ್ನು ಅಂತ ಗ್ರಾಹಕರಿಗೆ ಇವತ್ತು ನೀಡಲಾಯಿತು.
ನಮಸ್ತೆ. ಸಾಗರ ಜನತೆಗೆ Girias ವತಿಯಿಂದ ನಮಸ್ತೆ ಎಲ್ರಿಗೂ. ಹಾಗೆ ನಮ್ದು 1971 ಇಂದ ಸ್ಟೋರ್ ಪ್ರಾರಂಭ ಮಾಡಿದೀವಿ. ಈಗ ಆಲ್ಮೋಸ್ಟ್ 53 ಇಯರ್ಸ್ ಕಂಪ್ಲೀಟ್ ಆಗಿದೆ ನಮ್ದು. ಸೊ ಸಾಗರದ ಮೇಲೆ ತುಂಬಾ ಕಸ್ಟಮರ್ಸ್ ಬೇಡಿಕೆ ಇತ್ತು, Girias ಅನ್ನೋದು ಒಂದು ದೊಡ್ಡ ಶಾಖೆ ಬರಬೇಕು ಅಂತ. ಸೊ ಇವಾಗ ನಾವು ಇದೇ private new bus stand opposite ನಮ್ Girias ಮಳಿಗೆಯನ್ನು ಓಪನ್ ಮಾಡಿದೀವಿ. ಸೊ ಸಾಗರ ಜನತೆ ಎಲ್ಲರೂ ನಮ್ಗೆ ಸಪೋರ್ಟ್ ಮಾಡ್ಬೇಕು. ಹಾಗೆ ಎಲ್ಲ ಕೈ ಜೋಡಿಸಿ ಎಲ್ಲಾ ವಿಷಯದಲ್ಲೂ ನಮ್ಗೆ ಸಪೋರ್ಟ್ ಮಾಡ್ಬೇಕಂತ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ.